ಹಾಗೆ ಎಲ್ರಿಗೂ ನಮಸ್ಕಾರ. ಸೊ ಹೇಗಿತ್ತಪ್ಪ ಇವತ್ತಿನ ಎಪಿಸೋಡು? ನಿಜವಾಗ್ಲೂ ಗುರು ಸಿಕ್ಕಾಪಟ್ಟೆ ಟೆರಿಬಲ್ ಅಂತ ಅನಿಸುತ್ತೆ. ಸೊ ಲಾಸ್ಟ್ ಒಂದು ಕ್ಯಾಪ್ಟನ್ಸಿಗೆ ಆಯ್ಕೆಗೆ ಒಂದು ಎರಡು ಏನು ಟಾಸ್ಕ್ ಕೊಟ್ಟಿದ್ರಲ್ಲ, ಸೊ ಈ ಎರಡು ಜೋಡಿಗಳಿಗೆ, ಸೊ ಸಿಕ್ಕಾಪಟ್ಟೆ ಒಂದು ಸ್ವಲ್ಪ ಕನ್ಫ್ಯೂಷನ್ನು ಆ್ಯಂಡ್ ಈ ಥರ ಟಾಸ್ಕ್ ಬೇಕಿತ್ತ ಅಂತ ಅನಿಸುತ್ತೆ. Because ಆ ಬಕೆಟಲ್ಲಿ ಅಷ್ಟು ಕೋಆರ್ಡಿನೇಷನ್ ಅಂತ ಹಿಡ್ಕೊಳ್ಳೋವಂಥ ಸ್ವಲ್ಪ ಕಷ್ಟನೇ. ಸಿಕ್ಕಾಪಟ್ಟೆ ಫೌಲ್ಗಳಾದವು, ಪಾಸೇ ಆಗುತ್ತೆ ಎರಡೂ ತಂಡಕ್ಕೂ ಕೂಡ. ಆ್ಯಂಡ್ ಸುಮಾರು ಕಡೆಗೆ ಅದು ಪಾಸು ಕೂಡ ಮಾಡಿಲ್ಲ ಎರಡೂ ತಂಡಗಳ ಕಡೆಯಿಂದ ಕೂಡ. ಸೊ ಪಾಸ್ಗಳು ಮಾಡ್ಲಿಕ್ಕೆ ಆಗಲ್ಲ. ಆ್ಯಂಡ್ ಉಸ್ತುವಾರಿ ಮಾಡುವಂಥದ್ದು ತುಂಬ ಅಂದರೆ ತುಂಬ ಕಷ್ಟ ಅಲ್ಲಿ. Because ಅಲ್ಲಿ ನಾಲ್ಕು ತುಂಡುಗಳನ್ನು ನಂಗೆ ಮಾಡಿದ್ದಾರೆ ಆ ಬಕೆಟ್ನ. ಸೊ ಹೆಂಗೆ ಹಿಡ್ಕೊಳಕ್ಕಾಗತ್ತೆ? ಆಮೇಲೆ ಕೈಯಿಂದ ವಸ್ತುಗಳನ್ನ ತೊಗೊಂಡೋಗಿ ಹಾಕೋಕ್ಕಾಗ್ತಿಲ್ಲ. ಲಾಸ್ಟ್ ಒಂದು ಯಾವ್ದು ನೋಡಿ, ಅದು ಪಿಂಗ್ ಪಾಂಗ್ ಬಾಲ್ ಅಂತ, ಅಂದರೆ ಟೆನ್ನಿಸ್ ಬಾಲ್ ಅಂತೆ. ಅದು ಯಾವುದು ಅಂತಲೇ ಗೊತ್ತಿಲ್ಲ ಅಲ್ಲಿ ಎರಡು ಜೋಡಿಗಳಿಗೂ ಕೂಡ. ಅದು ಯಾಕೆ ಈ ಥರ ಟಾಸ್ಕ್ ಕೊಡ್ತಾರೋ ಅಥವಾ ಅದು ಏನು ವಸ್ತುಗಳು ಹೇಳ್ತಿದ್ದಾರೆ, ಅಟ್ಲೀಸ್ಟ್ ಅದು ಅಲ್ಲಿರುವಂಥವ್ರಿಗೆ ಗೊತ್ತಿರಬೇಕಲ್ಲ. ಗೊತ್ತೇ ಇಲ್ಲ ಅಂತಂದ್ರೆ ಹೆಂಗೆ ಅವರು ಟಾಸ್ಕ್ ಆಡ್ಲಿಕ್ಕಾಗುತ್ತೆ? ನಾನಿಲ್ಲಿ ಪ್ಲೇಯರ್ಗಳ ಮೇಲೆ ಬ್ಲೇಮ್ ಮಾಡ್ತಾ ಇಲ್ಲ. ಸೊ ಅಟ್ಲೀಸ್ಟ್ ಅಲ್ಲಿ ಯಾರು ಬಿಗ್ ಬಾಸ್ ಅವ್ರು ಹೇಳ್ಬೋದಾಗಿತ್ತು. ಆ್ಯಂಡ್ ಚೂಸ್ ಮಾಡಿರುವಂಥದ್ದು ಧ್ರುವಂತ್ ಆ್ಯಂಡ್ ರಕ್ಷಿತಾನೇ ಒಪ್ಕೊತೀನಿ. ಬಟ್ ಅಟ್ಲೀಸ್ಟ್ ಅಲ್ಲಿ ಇರೋವಂಥವ್ರಿಗೆ ಗೊತ್ತಿರಬೇಕಲ್ಲ ಅದು ಏನು ಪಿಂಗ್ ಪಾಂಗ್ ಬಾಲ್ ಅಂತ. ಈಗ ಯಾರೋ ಒಬ್ರು ಹಳ್ಳಿಯಿಂದ ಬಂದಿರ್ತಾರೆ, ಅವ್ನಿಗೆ ಏನು ಗೊತ್ತಿರುತ್ತೆ ಪಿಂಗ್ ಪಾಂಗ್ ಬಾಲ್ ಅಂತಂದರೆ? ಸೊ ನನಗೆಲ್ಲ ಈ ಕೆಲವು ಏನು ವಸ್ತುಗಳಿದಾವೆ, ಸೊ ಅದನ್ನು ಅಟ್ಲೀಸ್ಟ್ ಬಿಗ್ ಬಾಸ್ ಅವರು ಗೊತ್ತಿರೋವಂಥದ್ದು ಹೇಳ್ಬೇಕು ಅಂತ ನನಗನ್ಸುತ್ತೆ. ಆಮೇಲೆ ಆ ಪಿಲ್ಲೋದು ಹೇಳಿದ್ರಪ್ಪ, ಆ ಪಿಲ್ಲೋನ ತೊಗೊಂಡೋಗಿ ಅಲ್ಲಿ ಹಾಕ್ಕೊಳಕ್ಕಾಗತ್ತಾ? ಆ ಒಂದು ಚಿಕ್ಕದ ಬಕೆಟಲ್ಲಿ ಆ ಬೆಡ್ರೂಮ್ ಪಿಲ್ಲೋ ತೊಗೊಂಡೋಗಿ ಇಡೋಕ್ಕಾಗತ್ತಾ? ಆ್ಯಂಡ್ ಅಲ್ಲಿ ರಾಶಿಕಾ ಇಟ್ಟರು ಅದನ್ನು, ಅದು ವ್ಯಾಲಿಡ್ ಆಗಲ್ಲ ನನ್ನ ಪ್ರಕಾರ. ಅವರೇ ಇಟ್ಕೋಬೇಕು ಅದನ್ನ. ರಾಶಿಕಾ ಏನಕ್ಕೆ ಇಟ್ಟರೋ ಗೊತ್ತಿಲ್ಲ ಅಲ್ಲಿ. ನನ್ನ ಪ್ರಕಾರ ಅದು ತಪ್ಪು. ರಾಶಿಕಾ ಏನಕ್ಕೆ ಅದು ಒಳಗಡೆಗೆ ತುರುಕಿದ್ರು? ನನ್ನ ಪ್ರಕಾರ ಇಡಬಾರ್ದಾಗಿತ್ತು. ಆ್ಯಂಡ್ ಕೆಲವು ಡಿಸ್ಕಷನ್ ಮಾಡಿ ತುಂಬ ಚೆನ್ನಾಗಿ ಡಿಸಿಷನ್ ತೊಗೊಂಡ್ರು. ಹಾಗೆ ಅದೇ ಅದೊಂದು ಪಿಲ್ಲೋ ಒಳಗಡೆ ಇಟ್ಟಿದ್ದೊಂದು ರಾಶಿಕಾ ತಪ್ಪು ಅನ್ನೋದಾದರೆ, ಬಟ್ ಅದರಲ್ಲಿ ಡಿಸಿಷನ್ ಕರೆಕ್ಟಾಗಿ ಮಾಡಿದ್ದಾರೆ ಅಂತ ಅನ್ಸುತ್ತೆ. ಆ್ಯಂಡ್ ಸುಮಾರು ಅಪ್ಡೇಟ್ಗಳಿದ್ದಾವೆ, ಅದ್ರ ಬಗ್ಗೆ ಎಲ್ಲ ಮಾತಾಡೋಣ. ಆ್ಯಂಡ್ ಇವತ್ತಿನ ಒಂದು ಎಪಿಸೋಡ್ ಬಗ್ಗೆ ಚಿಕ್ಕದಾಗಿ ಒಂದು ರಿವ್ಯೂ ನೋಡ್ಕೊಂಬರೋಣ. ಇವತ್ತಿನ ಎಪಿಸೋಡ್ ಶುರುವಾಗಿರುವಂಥದ್ದು ಇವತ್ತು 82ನೇ ಎಪಿಸೋಡ್ ಇದು, ಗೊತ್ತಿರಲಿ. ಆ್ಯಂಡ್ ರವಿ ಸರ್ ಎಂಟ್ರಿ ಆಗಿರುತ್ತೆ. ಸೊ ಅಲ್ಲಿ ಪ್ಯಾರ್ ಮೂವಿ ಒಂದು ಪ್ರಮೋಷನ್ಗೋಸ್ಕರ. ಆ್ಯಂಡ್ ಆ ಪ್ಯಾರ್ ಮೂವಿನಲ್ಲಿ ನಮ್ಮ ಯಾರು ರಾಶಿಕಾ ಅವರು ಕೂಡ ಆ್ಯಕ್ಟ್ ಮಾಡಿದ್ದಾರೆ ಹೀರೋಯಿನ್ ಆಗಿ, ಲೀಡ್ ಆಗಿ. ಆ್ಯಂಡ್ ಅದ್ರ ಬಗ್ಗೆ ಒಂದು ಪ್ರಮೋಷನ್ಗೆ ಬಂದರು. ಆ್ಯಂಡ್ ರವಿ ಸರ್ ಬಂದು ಪ್ರಮೋಷನ್ ಮಾಡಿ ಅವರ ಒಂದು ಫಸ್ಟ್ ಲವ್ ಸ್ಟೋರಿ, ಡ್ಯಾನ್ಸು, ಅದು ಇದು ಎಲ್ಲ ತುಂಬ ಚೆನ್ನಾಗಿತ್ತು. ರವಿ ಸರ್ ಇದ್ದಾಗ ಅದನ್ನೇನು ಚಟುವಟಿಕೆ ಮಾಡಿದ್ರು ಅಂದರೆ ಫಸ್ಟ್ ಲವ್ ಸ್ಟೋರಿ ಏನಿದೆಯಲ್ಲ ಒಬ್ಬೊಬ್ಬರು ಕೂಡ ಹಂಚ್ಕೊಳ್ಳುವಂಥದ್ದು. ಆ್ಯಂಡ್ ಕಂಟೆಸ್ಟೆಂಟ್ಗಳು ಕೂಡ ಅಲ್ಲಿ ತಮ್ಮ ಒಂದು ಮೊದಲ ಒಂದು ಲವ್ ಸ್ಟೋರಿನ ಹಂಚ್ಕೊಂಡ್ರು. ರಜತ್, ರಘು, ಗಿಲ್ಲಿ, ರಾಶಿಕಾ, ಮಾಳು ಆ್ಯಂಡ್ ಚೈತ್ರ ಇವರೆಲ್ಲ ತಮ್ಮ ಒಂದು ಮೊದಲ ಲವ್ ಸ್ಟೋರಿ ಹಂಚ್ಕೊಂಡ್ರು. ಆ್ಯಂಡ್ ಗಿಲ್ಲಿ ತುಂಬ ಚೆನ್ನಾಗಿತ್ತು. ಅಲ್ಲಿ ಬಸ್ಸಲ್ಲಿ ಯಾವುದೋ ಒಂದು ರಾಜಾ ಹುಲಿ ಟೈಪಲ್ಲಿ ಏನೋ ಹಂಚ್ಕೊಂಡಿದ್ದೆ ಅನ್ನೋ ರೀತಿಯಲ್ಲಿ ರೇಗಿಸ್ತಾ ಇದ್ರು. ಓಕೆ, ತುಂಬ ಚೆನ್ನಾಗಿತ್ತು ಅಂತಲೇ ಹೇಳ್ಬೋದು. ಆ್ಯಂಡ್ ಇದಾದಮೇಲೆ ಅಲ್ಲಿ ಅಗೇನ್ ಶುಕ್ರವಾರ ನಡೀತಿದ್ದಂಥ ಸಂತೂರ್ ಪ್ರಮೋಷನ್ ಚಟುವಟಿಕೆಗಳು. ಸೊ ಇವತ್ತು ಗುರುವಾರಕ್ಕೆ ತಂದು ನಿಲ್ಲಿಸಿದ್ದಾರೆ ಸಂತೂರ್ದೊಂದು ಪ್ರಮೋಷನ್ ಆ್ಯಕ್ಟಿವಿಟಿ, ಮಿಸ್ ಸಂತೂರ್ ಅಂತ. ಸೊ ಅದರಲ್ಲಿ ರಾಶಿಕಾ ಅವರು ವಿನ್ ಆಗ್ತಾರೆ. ಆ್ಯಂಡ್ ಇದಾದಮೇಲೆ ಅಲ್ಲಿ ಗಿಲ್ಲಿ ಆ್ಯಂಡ್ ಕಾವ್ಯ ಅವರು ಡಿಸ್ಕಷನ್ ಮಾಡ್ತಿರ್ತಾರೆ. ಆ್ಯಂಡ್ ಅದೇ ಅಂದರೆ ಉಳಿದಿರೋವಂಥ ವಾರಗಳ ಬಗ್ಗೆ ಅದರಾಗಿರ್ಬೋದು ಆ್ಯಂಡ್ ಎಲಿಮಿನೇಷನ್ ಬಗ್ಗೆ, ಸೊ ಹೇಗೆ ಹೇಗೆ ನಡೆಯುತ್ತೆ, ಹೇಗೆ ಹೇಗೆ ಯಾರ್ಯಾರು ಹೋಗ್ಬೋದು ಅನ್ನೋದ್ರ ಬಗ್ಗೆ ಚರ್ಚೆ ನಡೀತಾ ಇತ್ತು. ಆ್ಯಂಡ್ ರಕ್ಷಿತಾ ಬಗ್ಗೆ ಕೂಡ ಕೆಲವೊಂದು ಚರ್ಚೆ ನಡೀತಾ ಇತ್ತು. ಬಟ್ ಕಾವ್ಯ ಅಲ್ಲಿ ಒಂದು ಮಾತು ಹೇಳ್ತಾರೆ, ನನ್ನ ಪ್ರಕಾರ ಇದು ಆ್ಯಕ್ಚುಲಿ ವ್ಯಕ್ತಿತ್ವ ಅಂತಂದ್ರೆ ಏನು ಅಂತಂದರೆ, ರಕ್ಷಿತಾ ಹೋಗುವಂಥ ಕ್ಯಾರೆಕ್ಟರ್ ಅಲ್ಲ, because ಅವಳಿಗಿಂತ ಇಲ್ಲಿ ಅನ್ಡಿಸರ್ವಿಂಗ್ ಆಗಿರೋವಂಥವ್ರು ಕೂಡ ಇದ್ದಾರೆ. ಬಟ್ ಅವಳು ಹೆಂಗೆ ಹೋದ್ಲು ಅನ್ನುವಂಥದ್ದು ಅವಳಿಗೆ ಸಿಕ್ಕಾಪಟ್ಟೆ ಕನ್ಫ್ಯೂಷನ್ ಇದೆ. ಆ್ಯಂಡ್ ಅವಳಿಗೆ ಒಂದು ಗಟ್ ಫೀಲಿಂಗು ಅವಳಿಗಾದ್ರೂ ಆಗಿರ್ಬೋದು, ಗಿಲ್ಲಿಗಾದ್ರೂ ಆಗಿರ್ಬೋದು, ಏನು ಅಂತಂದರೆ ಎಲ್ಲೋ ಸೀಕ್ರೆಟ್ ರೂಮಲ್ಲಿ ಇಟ್ಟಿದ್ದಾರೆ ಅನ್ನೋ ರೀತಿಯಲ್ಲಿ ಗಟ್ ಫೀಲಿಂಗ್ ಇದೆ ಅವರಿಗೆ. ಆ್ಯಂಡ್ ಗಿಲ್ಲಿ ಕೂಡ ಹೇಳ್ತಾ ಇದ್ದ, ಇಲ್ಲೇ ಎಲ್ಲೋ ಪಕ್ಕದಲ್ಲಿ ಎಲ್ಲೋ ಒಂದು ಸೆಟ್ ಹಾಕಿ ಇಟ್ಟಿರಬಹುದೇನೋ ಅನ್ನೋ ರೀತಿಯಲ್ಲಿ ಹೇಳ್ತಿದ್ದ. ಸಖತ್ತಾಗಿದೆ ಗೆಸ್. ಆ್ಯಂಡ್ ಕಾವ್ಯ ಕ್ಲಾರಿಟಿಯಿಂದ ತುಂಬ ಚೆನ್ನಾಗಿದೆ. ಅಟ್ಲೀಸ್ಟ್ ಅವಳು ಒಪ್ಕೊಂಡ್ಲಲ್ಲ, ಅದು ವ್ಯಕ್ತಿತ್ವ. ಸುಮ್ಮನೆ ಅನ್ಡಿಸರ್ವಿಂಗ್ ಅವಳು ಹಾಗೆ ಹೀಗೆ ಅಂತ ಹೇಳಿಲ್ಲ ಅವಳು. ಅವಳು ಏನು ಹೇಳಿದ್ಲು, ಅವಳಿಗಿಂತನೂ ಕೂಡ ಅನ್ಡಿಸರ್ವಿಂಗ್ ಆಗಿರೋವಂಥವ್ರು ಮನೆ ಒಳಗಡೆ ಇದ್ದಾರೆ ಅನ್ನೋ ರೀತಿಯಲ್ಲಿ ಒಪ್ಕೊಂಡ್ಲಿ ಅಟ್ಲೀಸ್ಟ್ ಅವಳು. ಇದು ಬೆಟರ್ ವ್ಯಕ್ತಿತ್ವ ಅಂತ ಅನ್ಸುತ್ತೆ. ಸುಮ್ಮನೆ ಹೋಗ್ಬಿಟ್ಟು ಅನ್ಡಿಸರ್ವಿಂಗು ನಿನ್ನ ಕಾಂಪಿಟೇಟರೇ ಅಲ್ಲ ಅನ್ನುವಂಥದ್ದು ಅದು ಸರಿ ಅಲ್ಲ ಅಂತ ನನಗನ್ಸುತ್ತೆ. ಆ್ಯಂಡ್ ಇದಾದ್ಮೇಲೆ ಬಿಗ್ ಬಾಸ್ ಅವರು ಸೀಕ್ರೆಟ್ ರೂಮಲ್ಲಿ ಇದ್ದಂತಹ ನಮ್ಮ ಧ್ರುವಂತ ಆ್ಯಂಡ್ ರಕ್ಷಿತಾ ಅವರಿಗೆ ಸೊ ಈಗ 4 ಜನ ಕ್ಯಾಪ್ಟನ್ಸಿ ಟಾಸ್ಕ್ಗೆ ಆಯ್ಕೆ ಆಗಿದ್ದಾರೆ. ಸೊ ಅದರಲ್ಲಿ ಇಬ್ಬರನ್ನ ಮುಖ್ಯವಾದ ಮೇನ್ ಕ್ಯಾಪ್ಟನ್ಸಿ ಟಾಸ್ಕ್ಗೆ ಆಯ್ಕೆ ಮಾಡಲಿಕ್ಕೆ ಸೊ 2 ಜೋಡಿಗಳನ್ನಾಗಿ ಮಾಡಿ ಅಂತ ಹೇಳ್ತಾರೆ. ಸೊ ಅದಕ್ಕೆ ಆ ಒಂದು ಟಾಸ್ಕ್ಗೆ ಇಲ್ಲಿ 2 ಜೋಡಿಗಳನ್ನಾಗಿ ಮಾಡಬೇಕಾಗತ್ತೆ. ಆ್ಯಂಡ್ ಇಲ್ಲಿ ಅಗೇನ್ ನಿಮ್ಗೆ ಗೊತ್ತಿದೆ ಆಲ್ರೆಡಿ ಏನೇನು ಕಿತ್ತಾಟ ಆಗಿದೆ ಅಂತ, ಸಿಕ್ಕಾಪಟ್ಟೆ ಕಿತ್ತಾಟ ಮಾಡಿದ್ರು. ಆ್ಯಂಡ್ ರಕ್ಷಿತಾ ಒಂದು ಕಡೆಗೆ ಪಟ್ಟು ಹಿಡಿದಿರೋಂಥದ್ದು ಏನು ಅಂತಂದರೆ, ಗಿಲ್ಲಿ ರಘು ಜೋಡಿ ಆಗಲೇಬೇಕು ಆ್ಯಂಡ್ ಕಾವ್ಯ ಸೂರಜ್ ಒಂದು ಕಡೆಗೆ ಜೋಡಿ ಆಗಲೇಬೇಕು. ನಾನು ಇವಾಗಲೂ ಅದೇ ಹೇಳ್ತಾ ಇದ್ದೀನಿ, ನನಗೆ ಫೇವರ್ ಡಿಸರ್ವಿಂಗ್ ಯಾರಿದ್ದಾರೆ ಅದು ಟೀಮ್ ಸ್ಟ್ರಾಂಗ್ ಆಗಬೇಕು, ಯಾರು ಡಿಸರ್ವಿಂಗ್ ಇಲ್ಲ ಆ ತಂಡ ವೀಕ್ ಆಗಬೇಕು ಅಂತಲೇ ಕ್ಲಿಯರಾಗಿ ಹೇಳ್ತಿದ್ದಾಳೆ. ರಕ್ಷಿತಾ ಬಗ್ಗೆ ಏನೇನು ಮಾತಾಡಬೇಕು ಆಲ್ರೆಡಿ ನಾನು ಲಾಸ್ಟ್ ವಿಡಿಯೋದಲ್ಲಿ ಮಾತಾಡಿದ್ದೀನಿ, ನಿಮ್ಗೆ ಯಾರಿಗಾದ್ರೂ ಡೌಟ್ ಇದೆ ಅದು ಹೋಗಿ ನೋಡಿ. ಆ್ಯಂಡ್ ನಂದು ಇವಾಗೂ ಕೂಡ ಅದೇ ಸ್ಟ್ಯಾಂಡ್ ಇದೆ, ಅವಳು ಮಾಡ್ತಿರೋವಂಥದ್ದು ಪಕ್ಕಾ ಕುತಂತ್ರದ ಆಟ ಅಂತಲೇ ಹೇಳ್ತೀನಿ ನಾನು. ಯಾಕಂತಂದರೆ ಅಲ್ಲಿ ಆಡ್ತಿರೋವಂಥ ಆಟ ಆದ್ರೂ ಆಗಿರ್ಬೋದು, ಅಲ್ಲಿ ವರ್ತನೆ ಆದರೂ ಆಗಿರ್ಬೋದು, ವ್ಯಕ್ತಿತ್ವ ಬಗ್ಗೆ ಮಾತಾಡ್ತಾಳೆ. ಅವಳು ವ್ಯಕ್ತಿತ್ವ ಬಗ್ಗೆ ಮಾತಾಡೋವಂಥ ಅರ್ಹತೆನೇ ಇಲ್ಲ ಅಂತ ಹೇಳ್ತೀನಿ ನಾನು. ಬೇರೆಯವ್ರ ವ್ಯಕ್ತಿತ್ವದ ಬಗ್ಗೆ ಮಾತಾಡ್ತಾಳೆ, ಅವಳು ವ್ಯಕ್ತಿತ್ವ ಹೆಂಗಿದೆ ಅಂತ ಫಸ್ಟ್ ಅವಳು ನೋಡ್ಕೊಬೇಕು. ಓಕೆ, ತಾನು ಯಾವ ರೀತಿಯಲ್ಲಿ ಬಿಗ್ ಬಾಸ್ ಮನೆ ಒಳಗಡೆ ಆದ್ರೂ ಆಗಿರ್ಬೋದು, ಆ ಸೀಕ್ರೆಟ್ ರೂಮಲ್ಲಿ ಆದ್ರೂ ಆಗಿರ್ಬೋದು ವರ್ತನೆ ಮಾಡ್ತಿದ್ದಾಳೆ ಅನ್ನುವಂಥದ್ದನ್ನ ಫಸ್ಟ್ ನೋಡ್ಕೊಬೇಕು ಅಂತ ನನಗನ್ಸುತ್ತೆ. ಅದು ಬಿಟ್ಟು ಸುಮ್ಮನೆ ಕಿತ್ತಾಟ ಮಾಡುವಂಥದ್ದು, ಬೆಡ್ಶೀಟ್ ಎಲ್ಲ ಯಾವ್ಯಾವ್ದು ಬಿಸಾಕುವಂಥದ್ದು ಇದೆಲ್ಲ ನನಗೆ ಸರಿ ಅಂತ ಅನ್ನಿಸ್ತಾ ಇಲ್ಲ. ಇಲ್ಲಿ ಹೇಳ್ತಾಳೆ ಫಸ್ಟ್ ಅವಳಿಗೆ ಗಿಲ್ಲಿ ಅಂತೆ, ಅದಾದಮೇಲೆ ರಘು ಅಂತೆ, ಅದಾದಮೇಲೆ ಸೂರಜ್ ಅಂತೆ. ಇದೇ ಒಂದು ಆ ಬೆನ್ನಿಗೆ ಚೂರಿ ಹಾಕುವಂಥ ಒಂದು ಟಾಸ್ಕಲ್ಲಿ ಅದೇ ಸೂರಜ್ದು ಒಂದು ಚಾಕು ತೊಗೊಂಡೋಗಿ ಬೇರೆಯವರಿಗೆ ನಾಮಿನೇಟ್ ಮಾಡ್ಲಿಕ್ಕೆ ಹೋಗಿದ್ಲು. ಸೊ ಅವಾಗ ಸೂರಜ್ ಹೇಳ್ತಾನೆ, ಏ ನಂದು ತೆಗಿಬೇಡ ನೀನು, ನಿಂದು ತೆಗೆದ್ಬಿಟ್ಟು ನೀನು ಸೇವ್ ಆಗೋದು ನೋಡ್ಕೊ ಅಂತ ಅದೇ ಸೂರಜ್ ಹೇಳ್ತಾನೆ. ಅಂಥ ಸೂರಜ್ಗೆ ಗಿಲ್ಲಿ ಆ್ಯಂಡ್ ರಘು ಕೆಳಗಡೆ ಇಡ್ತಾಳೆ. ಅವಾಗ ಅದೇ ಗಿಲ್ಲಿಗೆ ನಾಮಿನೇಟ್ ಮಾಡಿರ್ತಾಳೆ. ಅಂದರೆ ಇವ್ರ ಡಿಸಿಷನ್ಗಳು ಇವಳಿಗೆ ತುಂಬ ಅಂದರೆ ತುಂಬ ಕನ್ಫ್ಯೂಷನ್ ಆಗಿದೆ. ಅಷ್ಟೊಂದು ಏನಕ್ಕೆ ಕನ್ಫ್ಯೂಷನ್ ಮಾಡ್ಕೊತಿದ್ದಾಳೋ, ಅಷ್ಟೊಂದು ಕುತಂತ್ರದ ಬುದ್ಧಿ ಏನಕ್ಕೆ ಆಡ್ತಿದ್ದಾಳೋ ಗೊತ್ತಿಲ್ಲ. ಅಲ್ಲಿ ಧ್ರುವಂತಿಗೆ ವ್ಯಕ್ತಿತ್ವ ಇಲ್ಲ, ವ್ಯಕ್ತಿತ್ವ ಇಲ್ಲದವ್ರನ್ನ ಏನಕ್ಕೆ ಕಳಿಸಿದ್ದಾರೆ ಬಿಗ್ ಬಾಸ್, ನೀವು ಬಿಗ್ ಬಾಸ್ ಮನೆ ಒಳಗಡೆಗೆ ಹಾಗೆ ಹೀಗೆ. ನಿಜವಾಗ್ಲೂ ಒಂಥರ ಸಿಕ್ಕಾಪಟ್ಟೆ ಕನ್ನಿಂಗ್ ಅನ್ನೋ ರೀತಿನ ಅನ್ನಿಸ್ತಾ ಇದೆ. ಆಲ್ರೆಡಿ ಅದ್ರ ಬಗ್ಗೆ ಮಾತಾಡಿದ್ದೀನಿ, ಮತ್ತೆ ತಿರ್ಗಿ ಅದ್ರ ಬಗ್ಗೆ ನಾನು ಮಾತಾಡ್ಲಿಕ್ಕೆ ಹೋಗಲ್ಲ. ಆ್ಯಂಡ್ ಇದಾದಮೇಲೆ ಅಲ್ಲಿ ಕಿತ್ತಾಟ ನಡೆಯುತ್ತೆ. ಒಮ್ಮತ ಅಂತೂ ಬರ್ಲಿಕ್ಕೆ ರೆಡಿ ಇರಲ್ಲ ಅಂತ ಅನ್ಸುತ್ತೆ. ಧ್ರುವಂತ್ ಒಂದು ಕಡೆಗೆ ಪಟ್ಟು ಹಿಡಿದಿದ್ದ ಆ್ಯಂಡ್ ಆ ಕಡೆಗೆ ಅವಳು ಪಟ್ಟು ಹಿಡಿದಿದ್ಲು. ಅವಾಗ ಬಿಗ್ ಬಾಸ್ ಅವ್ರು ಅನೌನ್ಸ್ ಮಾಡ್ತಾರೆ, ಒಮ್ಮತ ಬಂದಿಲ್ಲ ಅಂತಂದರೆ ಮನೆಯಲ್ಲಿ ಆಗು ಹೋಗುಗಳಲ್ಲಿ ಸೊ ನಿಮಗೆ ಕೊಟ್ಟಿರುವಂಥ ಆಯ್ಕೆ ಅವಕಾಶನ ಹಿಂಪಡೆಯಲಾಗುತ್ತದೆ ಅಂತ ಹೇಳ್ತಾರೆ. ಅದಾದಮೇಲೆ ಧ್ರುವಂತ್ ಏನು ಮಾಡೋಕ್ಕಾಗಲ್ಲ ಅಂತೇಳಿ ಸೊ ರಕ್ಷಿತಾ ಹೇಳಿರುವಂಥ ಒಂದು ಜೋಡಿನೇ ಒಪ್ಕೊತಾರೆ, ಗಿಲ್ಲಿ ರಘು ಆ್ಯಂಡ್ ನಮ್ಮ ಈ ಕಡೆಗೆ ಕಾವ್ಯ ಆ್ಯಂಡ್ ಸೂರಜ್ ಅಂತ. ಓಕೆ, ಆ್ಯಂಡ್ ಅದಾದಮೇಲೆ ಅಲ್ಲಿ ನಿಮ್ಗೆ ಗೊತ್ತಿದೆ ಆಲ್ರೆಡಿ ಟಾಸ್ಕ್ ಯಾವ ರೀತಿಯಲ್ಲಿ ನಡೆಯುತ್ತೆ ಅಂತ. ಫಸ್ಟು ಅಂದರೆ ಇದರಲ್ಲಿ ಇಂಟ್ರೆಸ್ಟಿಂಗ್ ಇನ್ನೊಂದು ಏನು ಅಂತಂದರೆ ಅಲ್ಲಿ ಯಾವ ವಸ್ತುಗಳನ್ನ ತರಬೇಕು ಅನ್ನುವಂಥದ್ದನ್ನು ಇಲ್ಲಿರುವಂಥ ರಕ್ಷಿತಾ ಆ್ಯಂಡ್ ಧ್ರುವಂತ್ ಅವರು ಹೇಳುವಂಥದ್ದು. ಫಸ್ಟಿಗೆ ಹೇಳಿರುವಂಥದ್ದು ಧ್ರುವಂತ್ ಆ್ಯಂಡ್ ರಕ್ಷಿತಾ ಅವರು. ಸೊ ಕಿಚನ್ ವೈಪರ್ ಅಂತ ಹೇಳ್ತಾರೆ. ಆ್ಯಂಡ್ ಅಲ್ಲಿ ಗೊತ್ತಿದೆ ಆಲ್ರೆಡಿ ಏನೇನಾಯಿತು ಅಂತ. ಸೊ ಕಿತ್ತಾಟ ಆಯಿತು. ಫಸ್ಟ್ ಒಂದು ರೌಂಡಲ್ಲಿ ಸ್ವಲ್ಪ ಎರಡು ಕಡೆಯಿಂದ ತುಂಬ ಅಂದರೆ ತುಂಬ ಫೌಲ್ ಆದವು. ಉಸ್ತುವಾರಿಗಳು ರಾಶಿಕಾ ಕೆಲವು ಟೈಮಲ್ಲಿ ಪಾಸ್ ಮಾಡಿದ್ರು, ಕೆಲವು ಟೈಮಲ್ಲಿ ಪಾಸ್ ಮಾಡಲಿಲ್ಲ. ಆ್ಯಂಡ್ ರಜತ್ ಅಂತ ಬಂದಂಗೆ ಅವರು ಕೂಡ ಅಷ್ಟೇ ಕೆಲವು ಕಡೆ ಪಾಸ್ ಮಾಡಿದ್ರು. ಕ್ಲಿಯರಾಗಿ ಗೊತ್ತಾಗ್ತಾ ಇತ್ತು ಅಲ್ಲಿ ಬಕೆಟ್ ಎರಡೂ ತಂಡಗಳ ಕಡೆಯಿಂದ ಕ್ಲಿಯರಾಗಿ ಓಪನ್ ಆಗ್ತಾ ಇದೆ. ಕೆಲವು ಟೈಮಲ್ಲಿ ಅವ್ರು ಪಾಸ್ ಹೇಳ್ತಾರೆ, ಕೆಲವು ಟೈಮಲ್ಲಿ ಪಾಸ್ ಹೇಳ್ತಾ ಇಲ್ಲ. ಇದು ಆಗಿರುವಂಥದ್ದು ಫಸ್ಟ್ ರೌಂಡಲ್ಲಿ. ಆ್ಯಂಡ್ ವೈಪರ್ ಏನಾಯಿತು ಅಂತ ಆಲ್ರೆಡಿ ಗೊತ್ತಿದೆ, ಅದು ಫುಲ್ ಸೆಟ್ ಇತ್ತು. ನಾನು ಬೆಳಿಗ್ಗೆ ಪ್ರೊಮೋದಲ್ಲಿ ಹೇಳಿದ್ದೆ, ಮೇ ಬಿ ಅದು ಫುಲ್ ಸೆಟ್ ಇತ್ತಾ ಅಥವಾ ಸೆಟ್ ಇರಲಿಲ್ಲ ಅಂತ. ಅದು ಫುಲ್ ಸೆಟ್ ಇದ್ದಂಥದ್ದು. ಅದು ಏನಾಯಿತು ಅಂದರೆ ಅಲ್ಲಿ ರಘು ಅವರು ಕಾಲಿಂದ ಅದನ್ನು ತುಳಿದ್ಬಿಟ್ಟು ಅದನ್ನು ಮುರಿದಾಕ್ಬಿಟ್ರು. ಇನ್ನೇನು ತಗೊಳ್ಳಿಕ್ಕೆ ಹೋಗಬೇಕು ಅಂತಂದಾಗ ಇಲ್ಲಿ ಫೌಲ್ ಮಾಡ್ತಾರೆ ಯಾರು, ಸೂರಜ್ ಆ್ಯಂಡ್ ಕಾವ್ಯ ಅವರು. ಸೊ ಅಲ್ಲಿ ಪಾಸ್ ಮಾಡಿದಾಗ ಏನು ಮಾಡ್ತಾರೆ ಅಂತ ಕೆಳಗಡೆ ಬಿದ್ದೋಗುತ್ತೆ. ಸೊ ಇವ್ರು ಬಿಡಕ್ಕೆ ರೆಡಿ ಇಲ್ಲ, ರಘು ಅವ್ರದ್ದು ಅದನ್ನು ತೊಗೊಳ್ಳಿಕ್ಕೆ ಅವರು ಟ್ರೈ ಮಾಡ್ತಿದ್ದಾರೆ. ಸೊ ಅದಕ್ಕೆ ಅದನ್ನು ಕಾಲು ಹಿಡಿದು ಎಳೆಯೋ ಟೈಮಲ್ಲಿ ಅದು ಮುರಿದೋಗುತ್ತೆ. ಅದಾದಮೇಲೆ ಇವರು ಅದರದ್ದು 80% ಪಾರ್ಟ್ ಏನಿದೆಯಲ್ಲ, ಸೊ ಅದನ್ನು ಕಾವ್ಯ ಆ್ಯಂಡ್ ಸೂರಜ್ ಅವ್ರು ಎತ್ತಾಕೊಂತಾರೆ. ಅದಾದಮೇಲೆ ಅದ್ರ ಹ್ಯಾಂಡಲ್ ಏನಿರುತ್ತೆ ಅದು ರಘು ಆ್ಯಂಡ್ ನಮ್ಮ ಯಾರು ಗಿಲ್ಲಿ ಅವ್ರು ಹಾಕೊಂತಾರೆ. ಅದನ್ನು ತೊಗೊಂಡು ಹೋದ್ಮೇಲೆ ಅದನ್ನು ಕೊಡೋದಿಲ್ಲ. ಸೊ ಟೈ ಅಂತ ಮಾಡ್ತಾರೆ. ನನಗನ್ಸುತ್ತೆ ಅದು ಕಿಚನ್ ವೈಪರ್ ಯಾರ ಹತ್ರ ಮ್ಯಾಕ್ಸಿಮಮ್ ಪಾರ್ಟ್ ಇತ್ತಲ್ಲ, ಸೊ ಅವ್ರಿಗೆ ಕೊಡ್ಬೋದಾಗಿತ್ತು ಅಂತ ನನಗನ್ಸುತ್ತೆ. ಬಟ್ ಟೈ ಮಾಡಿದ್ರು, ಓಕೆ ಪರವಾಗಿಲ್ಲ ಅಂತಲೇ ಹೇಳ್ತೀನಿ. ಆ್ಯಂಡ್ ಇದಾದಮೇಲೆ ಅಲ್ಲಿ ಸೆಕೆಂಡ್ ಐಟಮ್ ಹೇಳಿರುವಂಥದ್ದು ಪೌಡರ್ ರೂಮಲ್ಲಿರುವಂಥ ಲಿಪ್ಸ್ಟಿಕ್ಕು. ಸೊ ಇದನ್ನು ಸೂರಜ್ ಆ್ಯಂಡ್ ಕಾವ್ಯ ಅವರು ತೊಗೊಂಡು ಬರ್ತಾರೆ, ಒಂದು ಪಾಯಿಂಟ್ ಇವ್ರಿಗೆ ಸಿಗುತ್ತೆ. ಆ್ಯಂಡ್ ಅದಾದಮೇಲೆ ಬೆಡ್ರೂಮ್ ಪಿಲ್ಲೋ ಅಂತ ಹೇಳಿದಾಗ ಅಲ್ಲಿ ಗಿಲ್ಲಿ ಆ್ಯಂಡ್ ರಘು ವಿನ್ ಆಗ್ತಾರೆ ಅದನ್ನು. Because ಅಲ್ಲಿ ಏನಾಗುತ್ತೆ ಅಂದರೆ ಬೆಡ್ರೂಮಲ್ಲಿರುವಂಥ ಪಿಲ್ಲೋ ತೊಗೊಂಡು ಬಂದಿರುವಂಥದ್ದು ರಘು ಆ್ಯಂಡ್ ನಮ್ಮ ಯಾರು ಗಿಲ್ಲಿ ಅವರು. ಸೊ ಬಟ್ ಅಲ್ಲೂ ಒಳಗಡೆಗೆ ಹಾಕ್ಲಿಕ್ಕೆ ಆಗ್ತಾ ಇಲ್ಲ, ಅದು ಬಕೆಟ್ ಒಳಗಡೆ ತುಂಬ ದೊಡ್ಡದಿದೆ. ಸೊ ಅದನ್ನು ಒಳಗಡೆಗೆ ಅದು ಹೆಂಗೆ ಬಕೆಟಲ್ಲಿ ಇಟ್ಕೊಂಡು ತರ್ಲಿಕ್ಕಾಗುತ್ತೋ ಅರ್ಥ ಆಗ್ತಿಲ್ಲ ನನಗೆ. ಬಟ್ ಅದನ್ನು ರಾಶಿಕಾ ಅವರು ಒಳಗಡೆಗೆ ಇಟ್ಟರು, ಅದು ಇಡ್ಬೋದಾ ಇಡಬಾರ್ದಾ ಅಂತ ನನಗೆ ಗೊತ್ತಿಲ್ಲ. ಬಟ್ ನನ್ನ ಪ್ರಕಾರ ಅದನ್ನು ಇಡೋ ಹಾಗಿಲ್ಲ, ಅವರೇನೆ ಅದನ್ನು ಒಳಗಡೆಗೆ ತುರ್ಕೊಬೇಕು. ಓಕೆ, ಅದು ಎಲ್ಲೋ ರಾಶಿಕಾ ತಪ್ಪು ಮಾಡಿದ್ರು ಅಂತ ನನಗನ್ಸುತ್ತೆ. ಬಟ್ ಈ ಕಡೆಗೆ ಅವರು ಇವ್ರು ತಂದಿರೋವಂಥದ್ದು ಸೂರಜ್ ಆ್ಯಂಡ್ ಕಾವ್ಯ ಅವರು, ಅದು ಆ್ಯಕ್ಚುಲಿ ಪಿಲ್ಲೋ ಅಲ್ಲ, ಅದು ಒಂದು ರೀತಿಯಲ್ಲಿ ಕುಷನ್ ಅದು. ಸೊ ಅಲ್ಲಿ ಧ್ರುವಂತು ಹೇಳ್ತಾ ಇದ್ದ. ಸೊ ಆಲ್ಮೋಸ್ಟ್ ಸ್ವಲ್ಪ ಡಿಸ್ಕಷನ್ ಮಾಡಿದ್ರು ಸ್ಟಾರ್ಟಿಂಗಲ್ಲಿ, ಅದು ರಾಶಿಕಾ ಅದನ್ನು ಪಿಲ್ಲೋ ಪಿಲ್ಲೋ ಅಂತಲೇ ಹೇಳಿದ್ರು. ಆಮೇಲೆ ಅದು ಎಲ್ಲರೂ ಕನ್ವಿನ್ಸ್ ಮಾಡಿದ್ದಾದಮೇಲೆ ಓಕೆ ಅದನ್ನು ಕುಷನ್ ಅಂತಲೇ ಅನ್ಕೊಂಡು ಆ ಒಂದು ರೌಂಡಲ್ಲಿ ಸೊ ಗಿಲ್ಲಿ ಆ್ಯಂಡ್ ರಘುಗೆ ಪಾಯಿಂಟ್ಸ್ ಕೊಡ್ತಾರೆ. ಸೊ ಇವಾಗ ಸೊ ಅಲ್ಲಿ 1-1 ಈಕ್ವಲ್ ಆಗುತ್ತೆ, 1 ಟೈ ಆಗಿರುತ್ತೆ. ಓಕೆ, ಆ್ಯಂಡ್ ನೆಕ್ಸ್ಟ್ ಒನ್ ಬಂದ್ಬಿಟ್ಟು ಬಾತ್ರೂಮಲ್ಲಿರುವಂಥ ಮಗ್ಗು. ಸೊ ಇದನ್ನು ಕೂಡ ಅಷ್ಟೇ. ಸೊ ಬಾತ್ರೂಮಲ್ಲಿರುವಂಥ ಮಗ್ನ ಫಸ್ಟ್ ತಂದಿರುವಂಥದ್ದು ಸೂರಜ್ ಆ್ಯಂಡ್ ಕಾವ್ಯ ಅವರು. ಸೊ ಕೋಆರ್ಡಿನೇಷನ್ ಸ್ವಲ್ಪ ಫಸ್ಟ್ ರೌಂಡಲ್ಲಿ ಮಿಸ್ ಆದರೂ ಕೂಡ ಕಾವ್ಯ ಆ್ಯಂಡ್ ಸೂರಜ್ ಅದನ್ನು ಲೇಟರ್ಲಿ ಅದು ತುಂಬ ಚೆನ್ನಾಗಿ ರೌಂಡ್ ಹೋಗ್ತಾ ಹೋಗ್ತಾ ತುಂಬ ಚೆನ್ನಾಗಿ ಕೋಆರ್ಡಿನೇಷನ್ ಮಾಡ್ಕೊಂಡ್ರು ಅಂತಲೇ ಹೇಳ್ತೀನಿ. ಬಟ್ ಈ ಕಡೆಗೆ ಕೋಆರ್ಡಿನೇಷನ್ ಸ್ವಲ್ಪ ಇನ್ನೊಂಚೂರು ಬೆಟರ್ ಆಗಿರ್ಬೋದಾಗಿತ್ತು ಗಿಲ್ಲಿ ಆ್ಯಂಡ್ ರಘು ಅಂತ ಬಂದಾಗ. ಸೊ ಅಲ್ಲಿ ಗಿಲ್ಲಿ ಕೂಡ ಹೇಳ್ತಾ ಇದ್ದ ಕೋಆರ್ಡಿನೇಷನ್ ಇರ್ಬೇಕಣ್ಣ ಹಾಗೆ ಹೇಗೆ ಅಂತ.
ಬಟ್ ಅದು ನಾಲ್ಕನೇ ರೌಂಡು ಕೂಡ ಸೂರಜ್ ಆ್ಯಂಡ್ ಕಾವ್ಯ ತಗೊತಾರೆ. 2-1 ಆಗಿರುತ್ತೆ. ಆ್ಯಂಡ್ ಲಾಸ್ಟ್ ರೌಂಡಲ್ಲಿ ಗಿಲ್ಲಿ ಆ್ಯಂಡ್ ರಘು ಗೆದ್ದರೆ ಟೈ ಆಗ್ತಾ ಇತ್ತು. ಸೊ ಅಲ್ಲಿ ಟೈ ಆಗುತ್ತೆ ಅಂದ್ಕೊಂಡಿದ್ದೆ ನಾನು. ಬಟ್ ಏನಾಯಿತು ಅಂತಂದರೆ ಅಲ್ಲಿ ಎರಡೂ ತಂಡಗಳಿಗೂ ಕೂಡ ಅಲ್ಲಿ ಅದು ಗೊತ್ತಾಗಲಿಲ್ಲ ಏನು ಅನ್ನೋದನ್ನ. ಅಲ್ಲಿ ಗಾರ್ಡನ್ ಏರಿಯಾದಲ್ಲಿರೋ ಪಿಂಗ್ ಪಾಂಗ್ ಬಾಲ್ ಅಂತೆ ಅದು, ಧ್ರುವ ಅಂತ ಹೇಳ್ತಾನೆ. ಅದು ಯಾರಂತ ನನಗೂ ಕೂಡ ಗೊತ್ತಿರಲಿಲ್ಲ. ಅದು ಯಾವುದೋ ದಪ್ಪದ ಬಾಲ್ ಇತ್ತಲ್ಲ, ಸೊ ಅದು ಜಿಮ್ ಬಾಲ್ ಅಂತ ಅನ್ಸುತ್ತಲ್ಲ, ಸೊ ಅದನ್ನು ತಗೊಂಡು ಹಾಕ್ಲಿಕ್ಕೆ ಟ್ರೈ ಮಾಡ್ತಿದ್ದಾರೆ. ಉಸ್ತುವಾರಿಗಳಿಗೂ ಕೂಡ ಗೊತ್ತಿಲ್ಲ ಅದು ಯಾವ ಬಾಲು ಅಂತ. ಬಿಗ್ ಬಾಸ್ ಇಂಟರ್ಫಿಯರ್ ಆಗಿ ಹೇಳಿದ್ರು ಟೆನ್ನಿಸ್ ಬಾಲ್ ಅನ್ನೋ ರೀತಿಯಲ್ಲಿ. ಅದಾದಮೇಲೆ ಅಲ್ಲಿಂದ ಅಲ್ಲಿ ಫಸ್ಟ್ ಅದನ್ನು ಹುಡುಕಿ ತೊಗೊಂಡಿರುವಂಥದ್ದು ಸೂರಜ್ ಆ್ಯಂಡ್ ಕಾವ್ಯ ಅವರು. ಮೇ ಬಿ ಅದು ಒಂದೇ ಇತ್ತು ಅಥವಾ ಎರಡಿದ್ವೋ ಗೊತ್ತಿಲ್ಲ. ಅದು ಹುಡುಕೋದ್ರಲ್ಲೇ ಸ್ವಲ್ಪ ಟೈಮ್ ಆಯ್ತು ಅವ್ರಿಗೆ. ಸೂರಜ್ ಆ್ಯಂಡ್ ಕಾವ್ಯ ತಂದು ಸೊ ಅಲ್ಲಿ ಒಳಗಡೆ ಹಾಕ್ತಾರೆ, ಅವರು ಈ ಒಂದು ಟಾಸ್ಕ್ನ ವಿನ್ ಆಗ್ತಾರೆ ಅಂತಲೇ ಹೇಳ್ಬೋದು. ಆ್ಯಂಡ್ ಇವಾಗ ಸೂರಜ್ ಆ್ಯಂಡ್ ಕಾವ್ಯ ಅವರು ಸೊ ಕ್ಯಾಪ್ಟನ್ಸಿ ಟಾಸ್ಕಿಗೆ ಆಯ್ಕೆ ಆಗಿದ್ದಾರೆ. ಇದು ಸ್ಟಾರ್ಟ್ ಆಗಿದ್ದು ಗೊತ್ತಾಗಲಿಲ್ಲ, ಇದು ಮೀನ್ಸ್ ಕಂಪ್ಲೀಟ್ ಆಗಿದ್ದು ಗೊತ್ತಾಗಲಿಲ್ಲ. ಒಟ್ಟಿನಲ್ಲಿ ನಮ್ಮ ಕಾವ್ಯ ಆ್ಯಂಡ್ ಸೂರಜ್ ಅವರು ಕ್ಯಾಪ್ಟನ್ಸಿ ಒಂದು ಟಾಸ್ಕಿಗೆ ಆಯ್ಕೆ ಆಗಿದ್ದಾರೆ ಅಂತಲೇ ಹೇಳ್ಬೋದು. ಇನ್ನು ಕ್ಯಾಪ್ಟನ್ಸಿ ಟಾಸ್ಕಲ್ಲಿ ಕಾವ್ಯ ಆ್ಯಂಡ್ ಸೂರಜ್ ಅವ್ರ ಮಧ್ಯೆ ಅಲ್ಲಿ ಮೀನ್ಸ್ ಕಂಟೆಸ್ಟೆಂಟ್ಗಳ ಒಂದು ಅಭಿಪ್ರಾಯದ ಮೇರೆಗೆ, ಸೊ ಅಲ್ಲಿ ಬಹುಮತಗಳ ಒಂದು ಮೇರೆಗೆ ನಮ್ಮ ಕಾವ್ಯ ಅವರು ಸೊ ಕ್ಯಾಪ್ಟನ್ ಆಗಿ ಆಯ್ಕೆ ಆಗಿದ್ದಾರೆ. ಇದು ಆವಾಗಲೇ ಒಂದು ಅಪ್ಡೇಟ್ ಬಂದಿರೋವಂಥದ್ದು. ಸೊ ಇವಾಗ ಹೇಳ್ತಾ ಇದ್ದೀನಿ, ಕಾವ್ಯ ಅವರು ಸೊ ಮನೆಯ ಕ್ಯಾಪ್ಟನ್ ಆಗಿ ಆಯ್ಕೆ ಆಗಿದ್ದಾರೆ ಅಂತಲೇ ಹೇಳ್ಬೋದು. ಆ್ಯಂಡ್ ಅಗೇನ್ ನಮ್ಮ ಗಿಲ್ಲಿ ಮತ್ತೆ ಬರ್ಲಿಕ್ಕೆ ಆಗಲಿಲ್ಲ, ಏನೂ ಮಾಡೋಕ್ಕಾಗಲ್ಲ. ಸೊ ಬ್ಯಾಡ್ ಲಕ್ ಅಂತಲೇ ಹೇಳಬೇಕು. ಆ್ಯಂಡ್ ಇಷ್ಟಿತ್ತು ಸೊ ರಿವ್ಯೂ. ಇನ್ನೊಂದು ಮುಖ್ಯವಾದಂಥ ಅಪ್ಡೇಟ್ ಏನು ಅಂತಂದರೆ, ಈ ವಾರ ನೋ ಎಲಿಮಿನೇಷನ್ ವೀಕ್ ಅಂತ ಹೇಳ್ತಿದ್ದಾರೆ. ಅದು ಯಾಕೆ ನೋ ಎಲಿಮಿನೇಷನ್ ಮಾಡಿದ್ರೋ ಗೊತ್ತಿಲ್ಲ ನನಗೆ. ಮಾಳು, ಸ್ಪಂದನ ಇವರೆಲ್ಲ ನಾಮಿನೇಟ್ ಆಗಿದ್ರು. ಸೊ ಅದರಲ್ಲಿ ಯಾರಾದರೂ ಒಬ್ರು ಹೋಗ್ಬೋದಾಗಿತ್ತು. ಬಟ್ ಅಗೇನ್ ನೋ ಎಲಿಮಿನೇಷನ್ ಮಾಡಿದ್ದಾರೆ ಅಂತಂದರೆ ನನ್ನ ಪ್ರಕಾರ ಇದು 100 ಡೇಸ್ ಅಲ್ಲ, ನನ್ನ ಪ್ರಕಾರ 125 ಡೇಸ್ ಈ ಸೀಸನ್ ಆಗುತ್ತೆ ಅಂತ ಅನ್ನಿಸ್ತಾ ಇದೆ. ಸೊ ಲಾಸ್ಟ್ ವೀಕು ಎಲಿಮಿನೇಷನ್ ಇಲ್ಲ, ಸೊ ಈ ವೀಕು ಎಲಿಮಿನೇಷನ್ ಇಲ್ಲ. ಅದು ಇನ್ನೂ ಎಷ್ಟು ದಿನ ಅಂತ ತೊಗೊಂಡು ಹೋಗ್ತಾರೋ ಅರ್ಥ ಆಗ್ತಿಲ್ಲಪ್ಪ ನನಗೆ. First of all worst season ಆಗ್ತಾ ಇದೆ. ಅಟ್ಲೀಸ್ಟ್ ಬೇಗ ಮುಗಿಸಿದ್ರೆ ಬೆಟರ್ ಆಗುತ್ತೆ ಅಂತ ನನಗನ್ಸುತ್ತೆ. ಗೊತ್ತಿಲ್ಲ, ನೋ ಎಲಿಮಿನೇಷನ್ ವೀಕ್ ಅಂತ ಹೇಳ್ತಿದ್ದಾರೆ. ಸೊ ನೋಡೋಣ ಏನಾಗುತ್ತೆ ಅಂತ. ಓಕೆ, ಸೊ ಸದ್ಯಕ್ಕೆ ಈ ವಿಡಿಯೋದಲ್ಲಿ ಇಷ್ಟೇ. ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ, ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಸಿಗೋವರೆಗೂ ಬಾಯ್ ಬಾಯ್.